ಸಚಿವ ಎಚ್.ಕೆ. ಪಾಟೀಲರಿಂದ ಜನಸ್ನೇಹಿ ಆರೋಗ್ಯ ಸೇವೆ ನಮ್ಮ ಕ್ಲಿನಿಕ್ ಚಾಲನೆ. ನಗರದ ಡೊರಗಲ್ಲಿ, ಕುರಹಟ್ಟಿಪೇಟೆ, ಹಮಾಲರ ಕಾಲೋನಿ ಹಾಗೂ ಆಶ್ರಯ ಕಾಲೋನಿಯಲ್ಲಿ ಸ್ಥಾಪಿಸಲಾದ ನೂತನ ನಮ್ಮ ಕ್ಲಿನಿಕ್ಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲರು ರವಿವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಒಂದು ವರ್ಷದ ಅವಧಿಯಲ್ಲಿ ಇಲ್ಲಿನ ಕುಟುಂಬಗಳ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆಯಾಗಬೇಕು ಎಂಬುದು ನಮ್ಮ ಗುರಿ. ಜನರ ಆರೋಗ್ಯದ ಕಾಳಜಿ ಈ ನಮ್ಮ ಕ್ಲಿನಿಕ್ಗಳ ಮೂಲಕ ಸಾಧ್ಯವಾಗಲಿದೆ ಎಂಬ ವಿಶ್ವಾಸ ನಮಗಿದೆ ಎಂದು ಹೇಳಿದರು. ನಗರದ ವಿವಿಧ ಭಾಗಗಳಲ್ಲಿ ಸ್ಥಾಪಿಸಲಾದ ಈ ಕ್ಲಿನಿಕ್ಗಳಿಂದ ಸಣ್ಣ ಪುಟ್ಟ ರೋಗಗಳಿಗೆ ಚಿಕಿತ್ಸೆ, ಉಚಿತ ಔಷಧಿ ವಿತರಣೆ, ರಕ್ತದೊತ್ತಡ, ಮಧುಮೇಹ ಸೇರಿದಂತೆ ಮೂಲಭೂತ ಆರೋಗ್ಯ ಪರೀಕ್ಷೆಗಳು ಸುಲಭವಾಗಿ ಲಭ್ಯವಾಗಲಿವೆ ಎಂದು ಅವರು ಹೇಳಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಎಸ್ಎಸ್ ನೀಲಗುಂದ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು 21 ನಮ್ಮ ಕ್ಲಿನಿಕ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ ಗದಗ ನಗರದಲ್ಲೇ 7 ಕ್ಲಿನಿಕ್ಗಳು ಸೇವೆ ನೀಡುತ್ತಿವೆ. ಪ್ರತಿ 15,000 ಜನರಿಗೆ ಒಂದು ಕ್ಲಿನಿಕ್ ಸ್ಥಾಪಿಸುವ ಗುರಿಯೊಂದಿಗೆ ಈ ಯೋಜನೆ ಜಾರಿಯಲ್ಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರಸಾಬ ಬಬರ್ಜಿ, ಸಿದ್ದು ಪಾಟೀಲ, ಎಸ್ಎನ್ ಬಳ್ಳಾರಿ, ಕೃಷ್ಣ ಪರಾಪುರ, ಯುವರಾಜ ಬಳ್ಳಾರಿ, ಮಾರ್ತಾಂಡಪ್ಪ ಹಾದಿಮನಿ, ದುರ್ಗೇಶ್ ವಿಭೂತಿ, ಪೌರಾಯುಕ್ತ Rajaram Pawar, doctor Venkatesha Rathod, doctor Gadada, doctor Preetham Khot, LK Julakatti, doctor Giraddi, Mohammed Mustafa, Shakir Katarki, Usman Malakoppa, Vitendra Siyaga Rajput ಉಪಸ್ಥಿತರಿದ್ದರು.
ಡೋರ್ಗಲ್ಲಿಯ ಈ ಪ್ರದೇಶದೊಳಗೆ, ಏ ಗಂಗರಾಜ್ ಮಾತಾಡಲ್ಲ, ಡೋರ್ಗಲ್ಲಿಯ ಈ ಪ್ರದೇಶದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಮಾಡ್ತಾಯಿದ್ದೀನಿ. ಈ ಪ್ರದೇಶ ಬಡವರು ಹೆಚ್ಚು ಇರ್ತಕ್ಕಂಥ ಒಂದು ಪ್ರದೇಶ ಇದು. ನಾನು ಡಾಕ್ಟರ್ ನೀಲ್ಗುಂದವರ ನೇತೃತ್ವದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಕ್ಲಿನಿಕ್ನೊಳಗೆ ಡಾಕ್ಟರ್ ಮೊಹಮ್ಮದ್ ಮುಸ್ತಫಾ ಅವರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಅವರ ವ್ಯಾಪ್ತಿಗೆ ಬರ್ತಕ್ಕಂಥ 3,000 ಕುಟುಂಬಗಳೇನಿದಾವು, ಆ ಕುಟುಂಬಗಳ ಆರೋಗ್ಯ ಕಾರ್ಡ್, ಹೆಲ್ತ್ ಕಾರ್ಡ್ ಮಾಡಬೇಕು. ಆ ಎಲ್ಲ ಕುಟುಂಬಗಳ ಆರೋಗ್ಯ ಒಂದು ವರ್ಷದಲ್ಲಿ ಸುಧಾರಣೆ ಆಗುವ ಹಾಗೆ ಅವುಗಳನ್ನು ಕಾಳಜಿ ಮಾಡಬೇಕು. ಅವರುಗಳಿಗೆ ಉತ್ತಮವಾಗಿರ್ತಕ್ಕಂಥ ಮೆಡಿಕಲ್ ಕೇರ್ ನೀಡುವುದಕ್ಕೆ ಈ ನಮ್ಮ ಕ್ಲಿನಿಕ್ ಭಾಳ ವಿಶೇಷ ಕೆಲಸ ಮಾಡ್ತದೆ, ಮಾಡಬೇಕು. ಯುವಕ ಆಗಿರ್ತಕ್ಕಂಥ ಡಾಕ್ಟರ್ ಮುಸ್ತಫಾ ಅವರಿಗೆ ನಾನು ಶುಭಾಶಯ ಹೇಳ್ತೀನಿ. ಡಾಕ್ಟರ್ ನೀಲ್ಗುಂದ್ ಅವರ ಮಾರ್ಗದರ್ಶನದೊಳಗೆ ಈ ನಮ್ಮ ಎಕ್ಸ್ಪಿರಿಮೆಂಟ್ ಪ್ರಯೋಗ ಆರೋಗ್ಯದ ಕಾಳಜಿ ವಿಶೇಷವಾಗಿ ಆಗ್ತದೆ ಅನ್ನುವ ಹಾರೈಕೆಯನ್ನು ಮಾಡ್ತಾಯಿದ್ದೀನಿ. ನಮ್ಮ ಈ ಓಣಿಯ ಹಿರಿಯರು ಮಾನ್ಯ ಕೃಷ್ಣ ಪುರಾಪುರವರಿರಲಿ, ಬಳ್ಳಾರಿಯವರಿರಲಿ, ಮಾರ್ತಂಡ ಹಾದಿಮನೆಯವರಿರಲಿ, ಸಿದ್ನಿಕೊಪ್ಪ ಅವರಿರಲಿ, ಫಾರೂಕ್ ಅವರಿರಲಿ, ನಮ್ಮ ಸೇವಾ ತಂಡದ ಕ್ಯಾಪ್ಟನ್ಗಳಿರಲಿ, ಕೋಆರ್ಡಿನೇಟರ್ಗಳಿರಲಿ, ಇವರೆಲ್ಲರೂ ಜನರ ಆರೋಗ್ಯಕ್ಕಾಗಿ ಆಸಕ್ತಿ ವಹಿಸಿ ಸೇವೆ ಮಾಡಬೇಕು ಹಾಗೆ ಅಂತೇಳಿ ನಾನು ಹಾರೈಕೆ ಮಾಡ್ತೇನೆ.
ಸರ್, ಇವತ್ತು ನಾಲ್ಕು ಉದ್ಘಾಟನೆ ಮಾಡ್ತಾರೆ ಗದಗಲ್ಲಿ, ಅವು ಯಾವ?
ಒಂದು ಡೋರ್ಗಲ್ಲಿ, ಇನ್ನೊಂದು ಆಶ್ರಯ ಕಾಲನಿಯೊಳಗೆ,
ಡೋರ್ಗಲ್. ಆಶ್ರಯ ಕಾಲೋನಿ.
ಕುರಟ್ಟಿಪೇಟೆ ಕುರಟ್ ಹಮಾಲ್ರ ಹಮಾಲ್ರ.
ಇನ್ನೊಂದು ಕುರಟ್ಟಿಪೇಟೆಯೊಳಗೆ, ಇನ್ನೊಂದು ಹಮಾಲ್ರ ಕಾಲನಿಯೊಳಗೆ. ಇವನ್ನ ನಾಲ್ಕು ಕ್ಲಿನಿಕ್ಗಳನ್ನು ಉದ್ಘಾಟನೆ ಮಾಡೋದರ ಮೂಲಕ ನಮ್ಮ ಗದಗಿನಲ್ಲಿಯ ಆರೋಗ್ಯ ನೆಟ್ವರ್ಕ್ ಏನೈತಲ್ಲ, ಆರೋಗ್ಯ ಒದಗಿಸ್ತಕ್ಕಂಥ ನೆಟ್ವರ್ಕ್, ಮೆಡಿಕಲ್ ಕೇರ್ ನೆಟ್ವರ್ಕ್, ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ದವಾಖಾನೆಗಳ ಸ್ಥಾಪನೆ, ಈ ನೆಟ್ವರ್ಕ್ ಏನೈತಿ, ಈ ನೆಟ್ವರ್ಕನ್ನು ನಾವು ಗಣನೀಯವಾಗಿ ವಿಸ್ತಾರ ಮಾಡ್ತಾಯಿದ್ದೀವಿ. ಪ್ರತಿ ಒಂದು ಈ ಕ್ಲಿನಿಕ್ಗಳಿಗೆ 15,000 ಜನಸಂಖ್ಯೆಯನ್ನು ನಾವು ನೀಡ್ತಾ ಇರೋದು. ಅಂದರೆ 3,000 ಕುಟುಂಬಗಳನ್ನು ನೋಡ್ತಕ್ಕಂಥ, ಅವರ ಆರೋಗ್ಯ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಈ ಹೊಸ ಕ್ಲಿನಿಕ್ಗಳು ಪ್ರತಿಯೊಂದು ಕುಟುಂಬಕ್ಕೆ ಹೆಲ್ತ್ ಕಾರ್ಡನ್ನು ಸೃಷ್ಟಿ ಮಾಡ್ತದೆ. They will open health card for each of the family, and we will try to make all our best effort to improvise their health in all sense.